ಮುಳ್ಳಿನ ಕಿರೀಟವನ್ನು ನಿನಗಾಗಿ ಧರಿಸಿದನು. ಶ್ರೀಯೇಸು ಸ್ವಪ್ರಾಣವಾ ನಿನಗಾಗಿ ಅರ್ಪಿಸಿದನು. ಮುಳ್ಳಿನ ಕಿರೀಟವನ್ನು ನಿನಗಾಗಿ ಧರಿಸಿದನು. ಶ್ರೀಯೇಸು ಸ್ವಪ್ರಾಣವಾ ನಿನಗಾಗಿ ಅರ್ಪಿಸಿದನು.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವ ವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಕಳ್ಳನನ್ನು ಹಿಡಿಯುವಂತೆ ಹಿಡಿದರು ವೈರಿಗಳು. ಕಳ್ಳನನ್ನು ಹಿಡಿಯುವಂತೆ ಹಿಡಿದರು ವೈರಿಗಳು. ಕೆಂಪಾದ ವಸ್ತ್ರವನ್ನು ಹೊದಿಸಿದರು ದೇವರ ಕುರಿಮರಿಗೆ. ಕೆಂಪಾದ ವಸ್ತ್ರವನ್ನು ಹೊದಿಸಿದರು ದೇವರ ಕುರಿಮರಿಗೆ. ಮುಳ್ಳಿನ ಕಿರೀಟವನ್ನು ನಿನಗಾಗಿ ಧರಿಸಿದನು. ಶ್ರೀಯೇಸು ಸ್ವಪ್ರಾಣವಾ ನಿನಗಾಗಿ ಅರ್ಪಿಸಿದನು.
ಈ ದಿನಕ್ಕೆ ನೇಮಕವಾದಂಥ ದೇವರ ವಾಕ್ಯ ಭಾಗವು ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 27ರಿಂದ 29 ವಚನವನ್ನು ಓದಿಕೊಂಡು ಧ್ಯಾನಿಸೋಣ. ಆಮೇಲೆ ದೇಶಾಧಿಪತಿಯ ಸಿಪಾಯಿಗಳು ಯೇಸುವನ್ನು ಅರಮನೆಯೊಳಕ್ಕೆ ತೆಗೆದುಕೊಂಡು ಹೋಗಿ ಪಟಾಲಮನ್ನೆಲ್ಲ ಆತನ ಸುತ್ತಲೂ ಕೂಡಿಸಿಕೊಂಡು ಆತನ ಬಟ್ಟೆಗಳನ್ನು ತೆಗೆದುಹಾಕಿ ಕೆಂಪು ವಲ್ಲಿಯನ್ನು ಹೊದಿಸಿ ಮುಳ್ಳು ಬಳ್ಳಿಯಿಂದ ಕಿರೀಟವನ್ನು ಹೆಣೆದು ಆತನ ತಲೆಯ ಮೇಲೆ ಇಟ್ಟು ಬಲಗೈಯಲ್ಲಿ ಬೆತ್ತವನ್ನು ಕೊಟ್ಟು ಆತನ ಮುಂದೆ ಮೊಣಕಾಲೂರಿ, ಯೆಹೂದ್ಯರ ಅರಸನೇ, ನಿನಗೆ ನಮಸ್ಕಾರ ಎಂದು ಆತನನ್ನು ಪರಿಹಾಸ್ಯ ಮಾಡಿದರು. ದೇವರು ಈ ವಾಕ್ಯ ಭಾಗವನ್ನು ನಮ್ಮೆಲ್ಲರ ಆತ್ಮನ ಪ್ರಯೋಜನಕ್ಕಾಗಿ ಆಶೀರ್ವದಿಸಲಿ.
ನಮ್ಮ ಶಾಪಗಳನ್ನು ಹೊತ್ತುಕೊಂಡು ಶಿಲುಬೆಯ ಕಂಬವನ್ನೇರಿ ಪಾಪ ಅಪರಾಧಗಳ ದೆಸೆಯಿಂದ ಸತ್ತಂತ ನಮ್ಮನ್ನು ಬದುಕುವಂತೆ ಮಾಡಿ ನೀತಿವಂತರನ್ನಾಗಿ ತನ್ನ ಮುಂದೆ ನಿಲ್ಲಿಸಿಕೊಂಡಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಚಿತ್ತವಾದರೆ ಇಂದಿನಿಂದ ನಾವು ಮತ್ತೊಂದು ಹೊಸ ಅಂಶದ ಮೇಲೆ, ಅಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ತಲೆಯ ಮೇಲೆ ಧರಿಸಿದ್ದ ಮುಳ್ಳಿನ ಕಿರೀಟದ ಕುರಿತು ಧ್ಯಾನ ಮಾಡುತ್ತಾ ನಮ್ಮ ಅಧ್ಯಯನವನ್ನು ಮುಂದುವರಿಸೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗ ಮತ್ತಾಯನು ಬರೆದ ಸುವಾರ್ತೆ 27ನೇ ಅಧ್ಯಾಯ 27ರಿಂದ 29 ವಚನಗಳನ್ನು ಗಮನಿಸುವುದಾದರೆ, ರೋಮಾಯ ಸಿಪಾಯಿಗಳು ಮುಳ್ಳು ಬಳ್ಳಿಯಿಂದ ಒಂದು ಕಿರೀಟವನ್ನು ಹೆಣೆದು ಅದನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಲೆಯ ಮೇಲೆ ಇಟ್ಟು ಆತನ ಮುಂದೆ ಮೊಣಕಾಲೂರಿ, ಯಹೂದ್ಯರ ಅರಸನೇ, ನಿನಗೆ ನಮಸ್ಕಾರ ಎಂದು ಆತನನ್ನು ಪರಿಹಾಸ್ಯ ಮಾಡಿದರು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಹಾಗಾದರೆ ಅಂದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಲೆಯ ಮೇಲೆ ಯಾಕೆ ಈ ಮುಳ್ಳಿನ ಕಿರೀಟವನ್ನು ಇರಿಸಲಾಯಿತು ಎಂಬುದಕ್ಕೆ ಮೊದಲನೇ ಕಾರಣ ಈ ದಿನ ಆಲೋಚನೆ ಮಾಡೋಣ. ಆದಿಕಾಂಡ 3ನೇ ಅಧ್ಯಾಯ 17ನೇ ವಚನ ಮತ್ತು 18ನೇ ವಚನಗಳಲ್ಲಿ ಗಮನಿಸುವಾಗ, ಆದಾಮ ಮತ್ತು ಹವ್ವಳ ಅವಿಧೇಯತೆಯಿಂದ ಭೂಮಿಗೆ ಶಾಪ ಬಂತು. ಆ ಶಾಪದ ನಿಮಿತ್ತ ಭೂಮಿಯಲ್ಲಿ ಮುಳ್ಳುಗಿಡಗಳು ಬೆಳೆದವು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸುವಂತದ್ದಾಗಿದೆ. ಅಂದರೆ ಮೊದಲನೇದಾಗಿ ಈ ಮುಳ್ಳು ಶಾಪಕ್ಕೆ ಗುರುತಾಗಿರುವುದು. ಆ ದಿನ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸುವುದರ ಮೂಲಕ ಆದಾಮ ಮತ್ತು ಹವ್ವಳ ಅವಿಧೇಯತೆಯ ನಿಮಿತ್ತ ಇಡೀ ಲೋಕದ ಮಾನವರ ಮೇಲೆ ಬಂದಂಥ ಶಾಪವನ್ನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ತನ್ನ ಮೇಲೆ ಹೊತ್ತುಕೊಂಡನು. ಗಲಾತ್ಯದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 13 ಮತ್ತು 14ನೇ ವಚನಗಳಲ್ಲಿ ಒಂದು ವೇಳೆ ನಾವು ಗಮನಿಸುವುದಾದರೆ, ಕ್ರಿಸ್ತನು ನಮ್ಮ ನಿಮಿತ್ತ ಶಾಪವಾಗಿ ಧರ್ಮಶಾಸ್ತ್ರದಲ್ಲಿ ಹೇಳಿರುವ ಶಾಪದೊಳಗಿಂದ ನಮ್ಮನ್ನು ಬಿಡಿಸಿದನು ಎಂಬುದಾಗಿ ತಿಳಿಸಲಾಗಿದೆ. ಪ್ರಿಯರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಇಡೀ ಲೋಕದ ಮಾನವರ ಶಾಪವನ್ನು ಹೊತ್ತನು ಎಂಬುದಕ್ಕೆ ರುಜುವಾತು ಏನು ಎಂಬುದಾಗಿ ಒಂದು ವೇಳೆ ನಾವು ಆಲೋಚಿಸುವುದಾದರೆ, ಆ ದಿನ ಯೇಸು ಕ್ರಿಸ್ತನ ತಲೆಯ ಮೇಲೆ ಮುಳ್ಳಿನ ಕಿರೀಟ ಇಟ್ಟವರು ಯಹೂದ್ಯರಲ್ಲ, ಯಹೂದ್ಯ ನಾಯಕರಲ್ಲ, ಬದಲಾಗಿ ರೋಮಾಯ ಸಿಪಾಯಿಗಳು. ಒಂದು ವೇಳೆ ಯಹೂದ್ಯರಾಗಲಿ ಯಹೂದ್ಯ ನಾಯಕರಾಗಲಿ ಯೇಸು ಕ್ರಿಸ್ತನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಇಟ್ಟಿದ್ದೆಯಾದರೆ ಅದು ಯಹೂದ್ಯರಿಗಷ್ಟೇ ಮೀಸಲಾಗಿರುತ್ತಿತ್ತು, ಅದು ಯಹೂದ್ಯರ ಸಮಸ್ಯೆಯಾಗಿರುತ್ತಿತ್ತು. ಆದರೆ ಆ ದಿನ ಯೇಸು ಕ್ರಿಸ್ತನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಇಟ್ಟವರು ರೋಮಾಯ ಸಿಪಾಯಿಗಳು. ಪ್ರಿಯರೇ, ಆ ದಿನಗಳಲ್ಲಿ ರೋಮಾಯರು ಇಡೀ ಪ್ರಪಂಚವನ್ನು ಆಳುತ್ತಿದ್ದರು. ರೋಮಾಯರು ಇಡೀ ಪ್ರಪಂಚವನ್ನು ಆಳುತ್ತಿದ್ದರು ಎಂಬುದಕ್ಕೆ ಸಾಕ್ಷಿ ಏನೆಂದರೆ, ಈ ದಿನಗಳಲ್ಲೂ ನಾವು ರೋಮನ್ ಅಂಕೆಗಳನ್ನು ನಮ್ಮ ಬರಹಗಳಲ್ಲಿ ಉಪಯೋಗಿಸುತ್ತಿದ್ದೇವೆ. ಇದುವೇ ಸಾಕ್ಷಿ. ಅಂದರೆ ಆ ದಿನ ಈ ರೋಮ್ ಸಿಪಾಯಿಗಳು ಅಥವಾ ರೋಮ್ ಪೊಲೀಸರು ಅಂತಾರಾಷ್ಟ್ರೀಯ ಪೊಲೀಸರಾಗಿದ್ದರು ಎಂಬುದನ್ನು ಸೂಚಿಸುವಂತದಾಗಿದೆ. ಅಂದರೆ ಇದು ಇಡೀ ವಿಶ್ವದ ಸಮಸ್ಯೆಯಾಗಿತ್ತು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಭೂಮಿಯ ಮೇಲಿರುವ ಎಲ್ಲಾ ದೇಶಗಳ ಸಕಲ ಮಾನವರ ಸಮಸ್ಯೆಯಾಗಿರುವಂಥ ಪಾಪ ಶಾಪಗಳನ್ನು ತನ್ನ ಮೇಲೆ ಹೊತ್ತುಕೊಂಡವನಾಗಿ ಆತನು ಶಿಲುಬೆಯ ಕಂಬವನ್ನು ಏರಿದನು ಎಂಬುದಕ್ಕೆ ಇದು ಗುರುತಾಗಿದೆ. ಆದುದರಿಂದ ಪ್ರಿಯರೇ, ಯಾರು ತಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪಪಟ್ಟು ಮಾನಸಾಂತರಗೊಂಡು ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯಿಟ್ಟು ಯೇಸು ಕ್ರಿಸ್ತನನ್ನು ತಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಳ್ಳುತ್ತಾರೋ ಅವರು ತಮ್ಮ ಪೂರ್ವಜರಿಂದ ಬಂದಂಥ ಎಲ್ಲ ಪಾಪ ಶಾಪಗಳಿಂದ ಬಿಡುಗಡೆ ಹೊಂದಿ ದೇವರ ಮಕ್ಕಳಾಗಿ ಮಾರ್ಪಡುತ್ತಾರೆ. ಪ್ರಿಯ ಕೇಳುಗರೆ, ನೀನು ದೇವರ ಮಗನಾಗಿದ್ದೀಯಾ? ನೀನು ದೇವರ ಮಗಳಾಗಿ ಮಾರ್ಪಾಟು ಹೊಂದಿದೀಯಾ? ಒಂದು ವೇಳೆ ಇಲ್ಲ ಎನ್ನುವುದಾದರೆ ಇದುವೇ ಸುಪ್ರಸನ್ನತೆಯ ಕಾಲ, ಇದುವೇ ರಕ್ಷಣೆಯ ದಿನ. ಇಂದೇ ಯೇಸುವನ್ನು ನಿನ್ನ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡು ದೇವರ ಮಗನೂ ಮಗಳು ಆಗುವಂತ ಸೌಭಾಗ್ಯವನ್ನ ಹೊಂದಿಕೋ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತೀ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನ ಕೇಳಿಸಿಕೊಂಡಂತ ನಿನ್ನ ಜೀವವುಳ್ಳ ವಾಕ್ಯಕ್ಕಾಗಿ ನಿಮ್ಮನ್ನು ವಂದಿಸುತ್ತೇವೆ. ಹೌದು ಸ್ವಾಮಿ, ಆದಾಮ ಹವ್ವಳ ನಿಮಿತ್ತ ಇಡೀ ಲೋಕದ ಮಾನವರಿಗೆ ಬಂದಂಥ ಶಾಪವನ್ನ ನೀನು ಆ ಮುಳ್ಳಿನ ಮೂಲಕವಾಗಿ ನಿನ್ನ ಮೇಲೆ ಹೊತ್ತುಕೊಂಡಂತವನಾಗಿ ನಮ್ಮೆಲ್ಲರನ್ನ ಶಾಪಗಳಿಂದಲೂ ಪಾಪಗಳಿಂದಲೂ ಅಪರಾಧಗಳಿಂದಲೂ ಬಿಡಿಸಿ ನಿನ್ನ ಮುಂದೆ ನೀತಿವಂತರನ್ನಾಗಿ, ಯಥಾರ್ಥರನ್ನಾಗಿ, ಪರಿಶುದ್ಧರನ್ನಾಗಿ, ನಿನ್ನ ಮಕ್ಕಳನ್ನಾಗಿ ನಿಲ್ಲಿಸಿಕೊಂಡಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಇನ್ನು ಯಾರು ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡು ನಿನ್ನ ಮಕ್ಕಳಾಗುವಂಥ ಅಧಿಕಾರ ಪಡೆದುಕೊಳ್ಳಲಿಲ್ಲವೋ ಅವರೆಲ್ಲರೂ ಇಂದೇ ನಿನ್ನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಳ್ಳುವಂತೆ ಅವರ ಮನೋನೇತ್ರಗಳನ್ನು ತೆರೆಯ ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಕರ್ತನೆ, ಈ ದಿನ PUC second year ಪರೀಕ್ಷೆ ಬರೆಯುತ್ತಿರುವಂಥ ಎಲ್ಲ ಮಕ್ಕಳನ್ನ ನಾವು ನೆನಪಿಗೆ ತಂದುಕೊಳ್ಳುತ್ತೇವೆ. ಈ ದಿನ ಬರೆಯುವಂಥ ವಿಷಯ ಇತಿಹಾಸಕ್ಕಾಗಿ ಮತ್ತು ಭೌತಶಾಸ್ತ್ರಕ್ಕಾಗಿ ನಿನ್ನ ಸನ್ನಿಧಿಯಲ್ಲಿ ಮೊರೆ ಇಡುತ್ತೇವೆ. ಪ್ರಿಯ ಮಕ್ಕಳು ಓದಿರುವಂಥ ಎಲ್ಲ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಂಡು ಪ್ರತಿ ಪ್ರಶ್ನೆಗೂ ಒಳ್ಳೆ ಉತ್ತರ ಬರೆದು ಒಳ್ಳೆ ಅಂಕಗಳನ್ನು ಗಳಿಸುವಂತೆ ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಆತನನ್ನು ಹಾಸ್ಯ ಮಾಡಿ ಶಿಲುಬೆಗೆ ಹಾಕಿದರು. ಆತನನ್ನು ಹಾಸ್ಯ ಮಾಡಿ ಶಿಲುಬೆಗೆ ಹಾಕಿದರು. ರಕ್ತವನ್ನೇ ಸುರಿಸುತ್ತಾ ನಿನಗಾಗಿ ಪ್ರಾಣವ ನೀಡಿದನು. ರಕ್ತವನ್ನೇ ಸುರಿಸುತ್ತಾ ನಿನಗಾಗಿ ಪ್ರಾಣವ ನೀಡಿದನು. ಮುಳ್ಳಿನ ಕಿರೀಟವನ್ನು ನಿನಗಾಗಿ ಧರಿಸಿದನು. ಶ್ರೀಯೇಸು ಸ್ವಪ್ರಾಣವ ನಿನಗಾಗಿ ಅರ್ಪಿಸಿದನು.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ 1800 270 0333ಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.